ಏನ್ ಹೇಳ್ತೀವಿ?
ಬಿಜೆಪಿಯವ್ರೇನ್ರಿ ಮೊಸರಲ್ಲಿ ಕಲ್ಲು ಹುಡ್ಕಂತ ಜನ, ಅವರೆಲ್ಲ ನಾಟಕದ ಬದುಕು ಅವ್ರದ್ದು. ಸಿದ್ದರಾಮಯ್ಯನವರ ಹೆಸರಿಡೋದ್ರಿಂದ ತಪ್ಪೇನಿದೆ? ಈ ಮೈಸೂರು ಭಾಗಕ್ಕೆ ಕೊಟ್ಟಂಥ ಕೊಡುಗೆ ಅವರು ಮುಖ್ಯಮಂತ್ರಿಗಳಲ್ಲಿ ಇವರಷ್ಟು ಕೊಡುಗೆ ಕೊಟ್ಟಂಥ ಮುಖ್ಯಮಂತ್ರಿಗಳು ಇಲ್ಲಿ ತನಕ ಯಾರೂ ಇಲ್ಲ, ಮುಂದೆ ನೋಡೋಣ. ಅಂಥವ್ರ ಹೆಸರಿಡೋದ್ರಿಂದ ಭಾಳ ಸಂತೋಷ. ಈಗಾಗಲೇ ಅಲ್ಲಿ ಆ ಕ್ಷೇತ್ರ ಶಾಸಕರು ಸುಧಾ ಹೇಳಿದ್ದಾರೆ ನಾನು ಮಡಗ್ತೀನಿ ಅಂತ. ಅವ್ರು ಹೇಳೋ ಸಂತೋಷದ ದಿವಸ ಅವರು ಮಡಗ್ತೀನಿ ಅಂತ ಹೇಳಿದ್ರೆ ಮಡಗೋದಾದ್ರೆ ಒಳ್ಳೇದೇನೆ.
ಓಕೆ, ಒಂದ್ ಕಡೆ ಸಂಸದ ಪ್ರತಾಪ್ ಸಿಂಹ ಅವರು ಕೂಡ
ಅವ್ರ್ಯಾರು ಬಿಡಲ್ಲ ಅಂತ ಹೇಳೋದಕ್ಕೆ? ಈಗ ಕಾರ್ಪೊರೇಷನಲ್ಲಿ ಅದನ್ನು ರೆಕಮೆಂಡೇಶನ್ ಮಾಡಿ ಕಳಿಸಿದ್ದಾರೆ ಸರ್ಕಾರಕ್ಕೆ. ಅದರಲ್ಲಿ ಈಗ ಆ ರೋಡಲ್ಲಿ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಮಡಗಬೇಕು ಅಂತ ಹೇಳ್ತಾರೆ, ಮಡಗ್ತಾರೆ. ಈಗ ಅವರು ವಿರೋಧ ಮಾಡಲೇಬೇಕು. ಈಗ ಸಿದ್ದರಾಮಯ್ಯನವ್ರು ಕಂಡ್ರೆ BJPಗಾಗಲಿ JDSಗಾಗಲಿ ತಪ್ಕೊಳಕ್ಕೆ ಹೋಗ್ತಾರಾ, ಸ್ನೇಹ ಮಾಡಕ್ಕೆ ಹೋಗ್ತಾರಾ? ಅವ್ರಿಗೆ ವಿರೋಧ ಮಾಡಿದ್ರೇ ಅವ್ರು ಹೈಲೈಟ್ ಆಗೋದು. ಅದರಿಂದ ಅವರು ಯಾವುದಕ್ಕೂ ವಿರೋಧ ಮಾಡೇ ಮಾಡ್ತಾರೆ ಅವರು.
ಮತ್ತೊಂದು ವಿಚಾರ, ಮೊನ್ನೆ ನಾಗೇಂದ್ರ ಅವರು
ಇಲ್ಲ ಅಂತ ಕಾಣಿಸ್ತದೆ. ನಮ್ಮ ರಿಂಗ್ ರೋಡಲ್ಲಿ ಈಗ ಬನ್ನೂರ್ಗೆ ಹೋಗೋ ಸರ್ಕಲಲ್ಲಿ ಯಾರ ಹೆಸರಿದೆ ಹೋಗಿ ನೋಡೋಕೆ ಹೇಳಿ, ಮತ್ತು ನಮ್ಮ ಶಿವಮೊಗ್ಗಕ್ಕೆ ಹೋಗಿ ನೋಡೋಕೆ ಹೇಳಿ, ಹಾಸನ ಹೊಳೆ ನರಸೀಪುರಕ್ಕೆ ಹೋಗಿ ನೋಡೋಕೆ ಹೇಳಿ, ಅವೆಲ್ಲ ತಿಳ್ಕೊಂಡು ಮಾತಾಡಬೇಕು. ಯಾರು ಹೇಳಿದ್ದು ಸತ್ತವ್ರದ್ದೇ ಮಡಗೋದು ಅಂತ? ಬದುಕಿದ್ದಾಗ ಮಡಗಿದ, ಬದುಕಿದ್ದಾಗ ಮಾಡಂಥ ಅವ್ರ ಕಾರ್ಯಕ್ರಮಗಳು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ಅದನ್ನು ಬದುಕಿದಾಗಲೇ ಮಡಗಬೇಕು.
ಸರ್, ಮತ್ತೆ ಇವತ್ತು ಪ್ರತಾಪ್ ಸಿಂಹ
ಏನಾಗಿದ್ರಂತೆ ಅವ್ರೇನು MLA ಆಗಿದ್ರಾ ಇಲ್ಲ MLC ಆಗಿದ್ರಾ? ಅವ್ರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದವರು. ಈಗ ಆಲ್ರೆಡಿ ಅವ್ರಿಗೆ ಟಿಕೆಟೇ ಕೊಟ್ಟಿಲ್ಲ ಅವ್ರಿಗೆ, ಆಯಿತಾ? ಅವ್ರು ಪಾರ್ಲಿಮೆಂಟ್ ಮೆಂಬರ್ ಆಗಿರೋ ಅವ್ರಿಗೆ ಸಮಸ್ಯೆ ಇದು ಕೊಡೋ ಅಂಥದ್ದೇನು? ಇವ್ರ ಥರ ಗ್ರಾಂಟ್ಗಳ ಎಲ್ಲಿಂದ? ಸೆಂಟ್ರಲ್ ಗೌರ್ಮೆಂಟಿಂದ, ಸ್ಟೇಟಿಂದ ಗ್ರಾಂಟ್ ತತ್ತಿದ್ರು ಅವ್ರು ತೊಂದರೆ ಕೊಡೋದಕ್ಕೆ. ಅವೆಲ್ಲ ಅವ್ರು ಬರೀ ಸುಳ್ಳು ಹೇಳ್ತಾರೆ. ಈಗ ಜಾತಿವಾದಿ ಅಂತ ಹೇಳಿದ್ರು ಅಂತ ಇದ್ರಿ, ಯಾರು ಜಾತಿವಾದಿಗಳಂತೆ ಇವ್ರು ಹೇಳಿದ್ರಂತೆ ಜಾತಿವಾದಿ ಅಂತ? ಜಾತಿವಾದಿಗಳಾಗಿದ್ರೆ ಅವರು ಕೊಟ್ಟಂಥ 5 ಗ್ಯಾರಂಟಿಗಳನ್ನ ಎಲ್ಲ ಸಮಾಜದವ್ರಿಗೂ ಎಲ್ಲ ಸಮಾಜ ಜಾತಿಯವ್ರಿಗೂ ಕೊಟ್ಟಿದ್ದಾರೆ, ಒಂದೇ ಸಮಾಜಕ್ಕೆ ಕೊಟ್ಟಿದ್ದಾರಾ? ಸುಮ್ಮನೆ ಇವರು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋದು. ಇವರೆಲ್ಲರೂ ಏನು ಕಾಮಾಲೆ ಕಣ್ಣಲ್ಲಿ ನೋಡೋ ಅಂಥ ವ್ಯಕ್ತಿ ಇವರು ಅಷ್ಟೇನೆ. ಯಾವುದೇ ಜಾತಿವಾದಿನೂ ಅಲ್ಲ, ಏನೂ ಅಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಈ ಜಾತಿ ಮೀರಿದ ಒಬ್ಬ ವ್ಯಕ್ತಿ ರಾಜಕೀಯದಲ್ಲಿ ಇದ್ದಾರೆ ಅಂದರೆ ಅದು ಮಾನ್ಯ ಸಿದ್ದರಾಮಯ್ಯನವ್ರು ಮಾತ್ರ, ಅದು ಅಷ್ಟಂತ ಹೇಳ್ಬೋದು.
ಸರ್, ಮತ್ತೆ ಇನ್ನೊಂದು ಇನ್ನು ಮುಡಾ ವಿಚಾರ
ಹಾಸ್ಯಾಸ್ಪದ. ಯಾರೋ ಹೇಳಿದ್ರು ಈಗ ಸಿದ್ದರಾಮಯ್ಯನವ್ರ ಪರ ಬಂದಿದ್ರು, ದುಡ್ಡನ್ನು ಕೇಳಕ್ಕೆ ಬಂದಿದ್ರು, ನನ್ನ ಮಗನ ಜೊತೆ ಕುಂತು ಮಾತಾಡ್ತಿದ್ರು. ಮಗಂಗೂ ಅವ್ರಿಗೂ ಏನು ಫ್ರೆಂಡ್ ಅಂತೆ ಅವನಿಗೆ ಅಲ್ವಾ? ಅಪ್ಪ ಹೇಳಿರ್ತಾನೆ ಮಗ ಹೋಗೋದು, ಮಗಂಗೆ ಯಾಕೆ ಹೋಗಿದ್ರಂತೆ, ಮನೆ ಹತ್ರ ಯಾಕೆ ಹೋಗಿದ್ರಂತೆ? ಅವ್ರನ್ನೆಲ್ಲ ಏನು ಮಾಡಿದ್ರು ಸಿದ್ದರಾಮಯ್ಯನವ್ರ ಅನುಯಾಯಿಗಳು ಅವರು ಅಂತ. ಅವರು BJPನಲ್ಲಿ ಕಾರ್ಪೊರೇಷನ್ಗೆ ಟಿಕೆಟ್ ತೊಗೊಂಡು ಸೋತಂಥ ವ್ಯಕ್ತಿ ಅವರು. ಅವರೇ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ ನಾವು ಹೋಗಿದ್ದು ಬೇರೆ ಕಾರಣಕ್ಕೆ ಅಂತ. ಇದೆಲ್ಲ BJP JDS ಅವರ ಕುತಂತ್ರಗಳು. ಅದ್ರ ಜೊತೆಗೆ ಸ್ನೇಹಮಯಿ ಕೃಷ್ಣಂದು ಇದರಲ್ಲಿ ದೊಡ್ಡ ಆಟ ಇದೆ. ಇರಲಿ, ಈಗ ಅದು ಕೇಸು ಮತ್ತು ಅದು ಕೊಡ್ತಾ ಇದ್ದಾನೆ, ಅದ್ರ ಬಗ್ಗೆ ಮಾತಾಡೋದು ಸರಿ ಇರಲ್ಲ ಅನ್ನಿಸ್ತದೆ ಅಷ್ಟೇ. ಅವ್ರಿಗೆ ಯಾವುದಕ್ಕೆ ಇದು ಕೊಡ್ಬೇಕಂತ ಅವ್ರಿಗೆ ಅಲ್ವಾ?
ಸೆಕ್ಯೂರಿಟಿ ಕೇಳಿದ್ದಾರೆ, ಕೊಲೆ ಬೆದರಿಕೆ ಇರೋದ್ರಿಂದ
ಎಲ್ಲಿಗೆ ಸೆಕ್ಯೂರಿಟಿ ಕೊಡ್ತಾರೆ ಅವ್ರಿಗೆ? ಕೊಲೆ ಬೆದರಿಕೆ ಯಾಕೆ ಮಾಡ್ತಾರೆ ಅವನಿಗೆ? ಏನಿದೆ ಅಂತ ಅವನಿಗೆ? ಅವರು ಬರೀ ದಿನಕ್ಕೆ ಒಂದಲ್ಲ ಒಂದು ಸುಳ್ಳುಗಳನ್ನ ಈ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ವಿರುದ್ಧ ಮಾಡ್ತಾ ಇರೋದೇ ಹೊರತು ಮತ್ತೆ ಬೇರೆ ಏನೂ ಮಾಡ್ತಾ ಇಲ್ಲ.
ಈ ಕರ್ನಾಟಕದ ಜನತೆಗೆ 2025ನೇ ಇಸ್ವಿಯ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.